ಇವತ್ತಿನ ವಿಡಿಯೋಲಿ numerology ಡೈಲಿ ಭವಿಷ್ಯ ಹೇಳ್ತಾ ಇದ್ದೀನಿ. ಇವತ್ತು ಡೇಟು 21/8/2025. ಸೈಕಿಕ್ 3, ಡೆಸ್ಟಿನಿ 2. ಇವತ್ತು ದಿನ ತುಂಬಾ ಚೆನ್ನಾಗಿದೆ. ಏಜ್ ವೈಸಾಗಿ ಹೇಳಬೇಕು ಅಂದರೆ 1 ಟು 25 ಏಜಲ್ಲಿ ಇರೋರಿಗೆ 2, 3, 5, 6 ಈ 4 ಡೇಲಿ ಹುಟ್ಟಿದವರಿಗೆ ತುಂಬಾ ಚೆನ್ನಾಗಿದೆ. ಅದರಲ್ಲೂ 2, 3 ಈ ಡೇಟಲ್ಲಿ ಹುಟ್ಟಿದವರಿಗೆ ಈ 4 ಜನದಲ್ಲಿ ಈ 2 ಜನಕ್ಕೆ 200% ಹೈಯೆಸ್ಟ್ ಪವರ್, ಒಂದು ಶಕ್ತಿ ಇವತ್ತು ಸಿಕ್ಕುತ್ತೆ, ಅವರಿಗೆಲ್ಲ ಸಕ್ಸಸ್ ಆಗುತ್ತೆ. ಸೆಕೆಂಡ್ ನೋಡೋಕ್ಕೆ ಹೋದರೆ 25 ಟು 50 ಏಜ್ ಇರೋರಿಗೆ ಯಾರ್ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂದರೆ 1, 2, 3, 5, 8, 9 ಈ 6 ಜನಕ್ಕೂ ಇವತ್ತು ತುಂಬಾ ದಿನ ಚೆನ್ನಾಗಿದೆ. ಅವ್ರ ಕಾರ್ಯಗಳೆಲ್ಲ ಸಕ್ಸಸ್ ಆಗ ಮಟ್ಟಕ್ಕೆ ದೇವರು ಅನುಗ್ರಹ ಕೊಟ್ಟಿದ್ದಾರೆ. ಅದರಲ್ಲಿವೆ 2, 3 ಡೇಟಲ್ಲಿ ಹುಟ್ಟಿದರಿಗೆ ಬಂದು 200% ತುಂಬಾ ಸಕ್ಸಸ್ ಸಿಕ್ಕುತ್ತೆ ಇವತ್ತು. ದೇವರ ಅನುಗ್ರಹ ತುಂಬ ಜಾಸ್ತಿ ಇದೆ. ಅದೇ ಥರ 50ರಿಂದ 75 ಏಜ್ ಇರೋರಿಗೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂತ ನೋಡೋಕ್ಕೋದ್ರೆ 1, 2, 3, 5 ಈ 4 ಡೇಸಲ್ಲಿ ಹುಟ್ಟಿದರಿಗೆ ಇವತ್ತಿನ ದಿವಸ ತುಂಬ ಸಕ್ಸಸ್ಫುಲ್ಲಾಗಿರುತ್ತೆ. ಅವ್ರು ಯಾವ ಕಾರ್ಯ ಮಾಡಿದರೂ ಸಕ್ಸಸ್ ಆಗುತ್ತೆ. ಅದರಲ್ಲಿವೆ 2, 3ಯಲ್ಲಿ ಹುಟ್ಟಿರೋರಿಗೆ 200% ಹೈಯೆಸ್ಟ್ ಪವರ್, ಸಕ್ಸಸ್ ಎಲ್ಲ ಸಿಕ್ಕುತ್ತೆ. ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಬೇಕು. Thank you.